ಎಲ್ಲರಿಗೂ ನಮಸ್ಕಾರ. ನಾನು ಸರ್ಕಾರಿ ಉನ್ನತೀಕರಿಸಿದ ಪ್ರೌಢಶಾಲೆ ಗೋಸ್ವಾಳದಲ್ಲಿ 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಹೆಸರು ಮುತ್ತುರಾಜ್ ಶಿವಾನಂದ ಬುಳ್ಳಿ. ನಾನು ನಮ್ಮ 9ನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸುವ ಅಧ್ಯಾಯ ಎರಡಾದ ಪರಮಾಣುವಿನ ರಚನೆಯ ಒಂದು ಚಟುವಟಿಕೆಯನ್ನು ನಿಮ್ಮ ಮುಂದೆ ಮಾಡಲು ಇಷ್ಟಪಡುತ್ತೇನೆ. ರುದರ್ ಫೋರ್ಡ್ ರವರ ಪರಮಾಣು ಮಾದರಿ. ರುದರ್ ಫೋರ್ಡ್ ರವರು ತಮ್ಮ ಪರಮಾಣು ಮಾದರಿಯನ್ನು ಚಟುವಟಿಕೆ ಮೂಲಕ ತೋರಿಸುತ್ತಾರೆ. ಹೇಗೆಂದರೆ, ಅವರು ಒಂದು ಅತ್ಯಂತ ತೆಳುವಾದ ಪದರವು ಬೇಕಾಗಿರುತ್ತದೆ. ಆದ್ದರಿಂದ ಅವರು ಚಿನ್ನವನ್ನು ಆಯ್ಕೆ ಮಾಡುತ್ತಾರೆ. ಚಿನ್ನವನ್ನು ಆಯ್ಕೆ ಮಾಡಲು ಕಾರಣವೆಂದರೆ, ಚಿನ್ನವು ಅತ್ಯಂತ ಹೆಚ್ಚು ಕುಟ್ಯತೆ ಮತ್ತು ತನ್ಯತೆ ಗುಣವನ್ನು ಹೊಂದಿರುವುದರಿಂದ ಅವರು ಚಿನ್ನದ ಹಾಳೆ ಅತ್ಯಂತ ತೆಳುವಾದ ಪದರವನ್ನು ಆಯ್ಕೆ ಮಾಡುತ್ತಾರೆ. ಅವರು ಕೆಲವೊಂದಿಷ್ಟು ಅಲ್ಪಾಕಣಗಳನ್ನು ತೆಗೆದುಕೊಂಡು ಆ ಚಿನ್ನದ ಪದರದ ಮೇಲೆ ರಭಸವಾಗಿ ಎಸೆಯುತ್ತಾರೆ. ಅವರು ಎಸೆದಿರುವ ಅಲ್ಪಾಕಣಗಳು, ಹಲವಾರು ಅಲ್ಪಾಕಣಗಳು ಆ ಚಿನ್ನದ ಮೂಲಕ ಚಿನ್ನದಿಂದ ಆ ಕಡೆ ಹೋಗುತ್ತವೆ. ಕೆಲವೊಂದಿಷ್ಟು ಅಲ್ಪಾಕಣಗಳು ವಿಚಲನೆಗೊಳ್ಳುತ್ತವೆ ಮತ್ತು ಪ್ರತಿ 12,000 ಅಲ್ಪಾಕಣಗಳಿಗೆ ಒಂದು ಅಲ್ಪಾಕಣವು ತಾನು ನೇರವಾಗಿ ಯಾವ ದಿಕ್ಕಿನಲ್ಲಿ ಹೋಗಿರುತ್ತದೆ, ಮರಳಿ ಅದೇ ದಿಕ್ಕಿನಲ್ಲಿ ಬರುತ್ತದೆ. ಈ ಚಟುವಟಿಕೆಯನ್ನು ನಾವು ಈ ಗೋಡೆಯ ಮೇಲೆ ಮಾಡಿದಾಗ ಇವುಗಳನ್ನು ನಾವು ಅಲ್ಪಾಕಣಗಳೆಂದು ತಿಳಿದುಕೊಂಡು ಈ ಗೋಡೆಗೆ ಎಸೆದಾಗ ಅವುಗಳು ನೇರವಾಗಿ ನಮ್ಮ ಕಡೆಗೆ ಬರುತ್ತವೆ ಮತ್ತು ಶಬ್ದವನ್ನು ಉಂಟು ಮಾಡುತ್ತವೆ. ಒಂದಲ್ಲ ಎರಡಲ್ಲ 10 ಸಾರಿ ಎಸೆದರೂ ಸಹ ಇದೇ ರೀತಿ ಆಗುತ್ತದೆ. ಯಾವ ಅಲ್ಪಾಕಣವು ಈ ಗೋಡೆಯಿಂದ ಆ ಕಡೆ ಹೋಗುವುದಿಲ್ಲ. ಮತ್ತು ಇದೇ ಚಟುವಟಿಕೆಯನ್ನು ಈ ಕಿಟಕಿ ಅಥವಾ ತಂತಿ ಬೇಲಿಯಲ್ಲಿ ಮಾಡಿದಾಗ ಅದೇ ರೀತಿ ಆಗುತ್ತದೆ. ಮತ್ತು ತಂತಿ ಬೇಲಿಯ ಬದಲಿ ನಾವು ಕಿಟಕಿಯನ್ನು ತೆಗೆದುಕೊಂಡಾಗ ಇವುಗಳನ್ನು ಅಲ್ಪಾಕಣಗಳೆಂದು ತಿಳಿದು ರಭಸವಾಗಿ ಎಸೆದಾಗ ಕೆಲವೊಂದಿಷ್ಟು ಹಲವಾರು ಅಲ್ಪಾಕಣಗಳು ನೇರ ಆ ಕಿಟಕಿಯಿಂದ ಆಚೆಗೆ ಹೋಗುತ್ತವೆ ಮತ್ತು ಹಲವಾರು ಅಲ್ಪಾಕಣಗಳು ವಿಚಲನೆಗೊಳ್ಳುತ್ತವೆ. ಮತ್ತು ಪ್ರತಿ 12,000 ಅಲ್ಪಾಕಣಗಳಿಗೆ ಒಂದರಂತೆ ಅಲ್ಪಾಕಣವು ತಾವು ಯಾವ ದಿಕ್ಕಿನಲ್ಲಿ ಹೋಗಿರುತ್ತವೆ ಅದೇ ದಿಕ್ಕಿನಲ್ಲಿ ಬರುತ್ತದೆ. ಈ ಕಿಟಕಿಯಲ್ಲಿ ಅವುಗಳು ಆ ಅಲ್ಪಾಕಣಗಳು ದಾಟಿ ಹೋದವು. ಆದರೆ ಈ ಗೋಡೆಯ ಮೇಲೆ ಏತಕ್ಕಾಗಿ ದಾಟಿ ಹೋಗಲಿಲ್ಲವೆಂದರೆ, ಈ ಕಿಟಕಿಯಲ್ಲಿ ಹಲವಾರು ಖಾಲಿ ಕೆಲವೊಂದಿಷ್ಟು ಖಾಲಿ ಸ್ಥಳಾವಕಾಶವಿದೆ. ಆದರೆ ಈ ಗೋಡೆಯಲ್ಲಿ ಯಾವುದೇ ರೀತಿಯ ಖಾಲಿ ಸ್ಥಳಾವಕಾಶ ಇಲ್ಲವಾಗಿರುವುದರಿಂದ ಅವುಗಳು ದಾಟಿ ಹೋಗಲಿಲ್ಲ. ಇದೇ ರೀತಿಯಾಗಿ ರುದರ್ ಫೋರ್ಡ್ ರವರು ಚಿನ್ನದ ಅತ್ಯಂತ ತೆಳುವಾದ ಪದರದ ಮೇಲೆ ಮಾಡಿದಾಗ, ಅವರು ರಭಸವಾಗಿ ಎಸೆದಿರ್ತಕ್ಕಂಥ ಅಲ್ಪಾಕಣಗಳು ನೇರವಾಗಿ ಆ ಚಿನ್ನದ ಪದರದಿಂದ ಆ ಕಡೆ ಹೋಗುತ್ತವೆ ಮತ್ತು ಕೆಲವೊಂದಿಷ್ಟು ಅಲ್ಪಾಕಣಗಳು ತಾವು ವಿಚಲನೆಗೊಳ್ಳುತ್ತವೆ. ಮತ್ತು ಪ್ರತಿ 12,000 ಅಲ್ಪಾಕಣಗಳಿಗೆ ಕೇವಲ ಒಂದೇ ಒಂದರಂತೆ ಅಲ್ಪಾಕಣವು ತಾನು ಯಾವ ದಿಕ್ಕಿನಲ್ಲಿ ಹೋಗಿರುತ್ತದೆ, ಅದೇ ದಿಕ್ಕಿನಲ್ಲಿ ಮರಳಿ ಬರುತ್ತದೆ ಎಂಬುದು ರುದರ್ ಫೋರ್ಡ್ ರವರು ತಿಳಿಸಿರ್ತಕ್ಕಂಥ ಪರಮಾಣುವಿನ ಮಾದರಿ.